ಆ ಚರ್ಚೆನೂ ಆಗಿಲ್ಲ ಪ್ರಸ್ತಾವನೆ ಕೇಳಿದ್ರು ಯಾರು ಹೇಳಿದ್ರು ಅವ್ರನ್ನೇ ಕೇಳಿದ್ರು ನನಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ ಇಲ್ಲ ಚರ್ಚೆನೂ ಆಗಿ ಹೇಳಿದ್ರು

ಕಾಂಗ್ರೆಸ್ ಅವರು ಹಗಲು ಲೂಟಿ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸುಳ್ಳು ಹೇಳ್ಕೊಂಡು ಅಧಿಕಾರಕ್ಕೆ ಹಗಲು ಲೂಟಿ ತೊಡಗಿದ್ದಾರೆ ಬಿಜೆಪಿಯವರ ಮೇಲೆ ಅನೇಕ ಆರೋಪಗಳು ಔಷಧಿಗಳು ಪರ್ಚೇಸ್ ಮಾಡಿ ಏನು ಹೇಳ್ತಾರೆ ಅದು ಎರಡು ಲಕ್ಷ ಎರಡು ಸಾವಿರದ ನೂರ ನಲವತ್ತು ಅದು ಸಿಗ್ತಾ ಇರತಕ್ಕಂಥದ್ದು ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟೊಂದು ಪರ್ಚೇಸ್ ಮಾಡಿ ಅದಕ್ಕೇನು ಹೇಳ್ತಾರೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋದು ನಾವು ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ ಎಚ್ ಐ ಡಿಪಾರ್ಟ್ಮೆಂಟ್ ಅಲ್ಲಿ ಏಳ್ನೂರು ಕೋಟಿ ಮಾಡ್ಬಿಟ್ಟರು ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಅವ್ರ ರಿಟೈರ್ಡ್ ಫ್ರಮ್ ಪಾಲಿಟಿಕ್ಸ್ ಅವರು ಅವ್ರು ರಿಟೈರ್ ಆಗ್ತಾರ ಅವರು ಪ್ರಧಾನಮಂತ್ರಿ ಕೆಲಸ ಬಿಡ್ತಾರಾ ಸುಮ್ಮನೆ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಹೇಗೆ

ಸರ್ ಈಗ ಟಾರ್ಗೆ ಟಾರ್ಗೆಟ್ ಕಾಂಗ್ರೆಸ್ ಪಕ್ಷ ಸರ್ಕಾರಿ ಕುಮಾರ್ ನಾಯ್ಕ್ ಅವ್ರ ಇವತ್ತು ಇಡಿ ಮತ್ತೆ ವಿಚಾರ ರಾಯಚೂರು ಸರ್ ಪಿ ಸರಿ ರಾಯಚೂರು ಎಂಪಿ ಗಾರ್ಮಾಯಿಕ ಸರ್ ಏನು ಮಾಡಬೇಕು ಮಾಡಬೇಕು ಸರಿ ಅಲ್ಲ ಸರ್ ಇಡಿ ಅವರು ಆಗಿ ಹಗರಣ ತನಿಖೆಗೆ ಹೆಚ್ಚಾಗಿ ನಿಮ್ಮ ಪ್ರತಿ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾರೆ ಯಾಕಂದ್ರೆ ದೇವರಾಜ ಅವರು ಕರೆದಿದ್ರು ಮೊನ್ನೆ ಈಗ ಕುಮಾರ್ ನಾಯಕ್ ಅವರು ಕರೆದಿದ್ದಾರೆ ಈಗ

ಅದು ಚೀಪ್ ಮಿನಿಸ್ಟ್ರಿಗೆ ಚೀಪ್ ಮಿನಿಸ್ಟ್ರಿಗೆ ಸೊಪ್ಪು ಮುರಿತೀವಿ ಗರ್ವಭಂಗ ಮಾಡ್ತೀವಿ ಅಂತ ಹೇಳಿ ನನಗ್ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿನು ಬಹಳ ಕಿತ್ತಂಗ್ ಕಿನ್ನಾಗಿತ್ತು ಈ ಮಧ್ಯೆ ಇರ್ತಕ್ಕಂಥ ಸಂಬಂಧ ನನಗೆ ಸಿ ಡಿಮ್ಯಾಂಡ್ ಮಾಡಿದರೆ ಹಿಂದುಳಿದವರು ಮಾಡಿದಿರಿ ಪರಿಶಿಷ್ಟಿಯಾಗಿ ಪರಿಶಿಷ್ಟ ನಮಗೂ ಮಾಡಿ ಅಂತ ಕೇಳಿ ಬಟ್ ಆ ಥರದ್ದು ಏನೋ ತೀರ್ಮಾನ ಆಗಿದೆ ಬಿಜೆಪಿಯವ್ರಿಗೆ ಹೋಮವಾದ ಮಾಡದೆ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೆ ಹಿಂದೂ ಮುಸಲ್ಮಾನರ ಮುಂದೆ ಜಗಳ ತರದೆ ಅವ್ರ ಬಗ್ಗೆ ಬೆಂಕಿ ಇಡದೆ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ ಎಲ್ಲರೂ ಕೂಡ ಸೋದರ ಬಾಳಬೇಕು ಅಂತ ಯಾವಾಗ ಇಷ್ಟಪಡ್ತಾರೆ ನಿನ್ನೆ ಅನಿಮ್ ಚಿಕ್ಮಾದ ಅವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಾಗ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿಎಂ ಆಗ್ಲಿ ಅಂತ ಹೇಳ್ತಿದ್ದಾರೆ ಸರ್ ವೇದಿಕೆಯಲ್ಲಿ ಹೇಳಿ ಅವರ ಅಭಿಪ್ರಾಯ ಹೇಳಿದೆ ಸರ್ ಯಾಕಂದ್ರೆ ಸರ್ ಮೂರು ಚುನಾವಣೆ ನೋಡಿ ಸರ್ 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 ಒಂದೇ ಸೆಕೆಂಡ್ ಸರ್ ಸರ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ YouTube ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ